Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಸೈನ್ಸ್ ಅಥವಾ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪೆಡಗಾಗಿ ಏನಿದೆಯೋ ಸೊ ಅದರ ಒಂದು ಕ್ವೆಶನ್ಸ್ಗಳನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಕ್ವೆಶನ್ ಈ ರೀತಿ ಇದೆ. ವ್ಯವಸ್ಥಿತವಾದ ಜ್ಞಾನ ಮತ್ತು ಸತ್ಯ ಸಂಗತಿಗಳ ಸಂಗ್ರಹಿಸಿದ ಪರಿಕಲ್ಪನೆ ಈ ಎನ್ನುವರು. ಆಪ್ಷನ್ ವಿಜ್ಞಾನ, ಇತಿಹಾಸ, ಪೌರನೀತಿ, ಅನಾಟಮಿ ಅಂತ ಕೊಟ್ಟಿದ್ದಾರೆ. ನಾವು ನೋಡ್ತಾ ಹೋದ ಸ್ನೇಹಿತರೆ, ವ್ಯವಸ್ಥಿತವಾದ ಜ್ಞಾನ ಮತ್ತು ಸತ್ಯ ಸಂಗತಿ, ಸತ್ಯ ಸಂಗತಿಗೆ ಹತ್ತಿರವಾದಂಥ ಒಂದು ಸಬ್ಜೆಕ್ಟ್ ಅಂತ ಹೇಳಿದ್ರೆ ಅದು ಆಪ್ಷನ್ ಎ ವಿಜ್ಞಾನ ಆಗಿರುತ್ತದೆ. ನೆಕ್ಸ್ಟ್, ಕೆಳಗಿನಲ್ಲಿ ಒಂದು ವಿಜ್ಞಾನದ ವ್ಯಾಪ್ತಿಗೆ ಸೇರಿರುತ್ತದೆ. ಮಾಹಿತಿ ತಂತ್ರಜ್ಞಾನ, ಸಾರಿಗೆ ಸಂಪರ್ಕ, ಆಹಾರ ಪೂರೈಕೆ, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ವಿಜ್ಞಾನ ಅಂತ ಹೇಳಿದಾಗ ಸ್ನೇಹಿತರೆ, ಮಾಹಿತಿ ತಂತ್ರಜ್ಞಾನವನ್ನು ನೋಡ್ತಾ ಹೋಗ್ತೀವಿ, ಟೆಕ್ನಾಲಜಿ ಆ್ಯಂಡ್ ಸಾರಿಗೆ ಸಂಪರ್ಕನೂ ಸಹ ಕಂಡು ಬರುತ್ತೆ. ಈ ಒಂದು ವಾಯು ಸಾರಿಗೆ ಆಗಿರ್ಬೋದು, ಜಲ ಸಾರಿಗೆ ಆಗಿರ್ಬೋದು, ಭೂ ಸಾರಿಗೆ ಆಗಿರಬಹುದು. ಆ್ಯಂಡ್ ಆಹಾರ ಪೂರೈಕೆ ಅಂತ ಹೇಳಿದಾಗ ಆಹಾರಕ್ಕೆ ಪೋಷಕಾಂಶಗಳಿಗೆ ಸಂಬಂಧಪಟ್ಟಂಥ ಒಂದು ವಿಜ್ಞಾನ ನೋಡ್ತಾ ಹೋಗ್ತೀವಿ. ಹಾಗಾಗಿ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತಕ್ಕಂಥ ನಾವು ಇಲ್ಲಿ ಆನ್ಸರ್ ಆಗಿ ತಗೊಳ್ತಾ ಹೋಗ್ತೀವಿ. ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ನಕ್ಷತ್ರಗಳ ರಚನೆ ಹಾಗೂ ಗ್ರಹಗಳ ಲಕ್ಷಣಗಳ ಬಗ್ಗೆ ತಿಳಿಯುವ ವಿಜ್ಞಾನದ ಶಾಖೆ ಯಾವುದು ಅಂತ ಕೇಳಿದರೆ ಭೂಗೋಳಶಾಸ್ತ್ರ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರ ಮತ್ತು ಭೌತಶಾಸ್ತ್ರ. ನಕ್ಷತ್ರಗಳ ರಚನೆ ಹಾಗೂ ಗ್ರಹಗಳ ಲಕ್ಷಣಗಳ ಬಗ್ಗೆ ತಿಳಿತಕ್ಕಂಥ ಒಂದು ವಿಜ್ಞಾನದ ಶಾಖೆ ಅಂತ ಹೇಳಿದರೆ ಸ್ನೇಹಿತರೆ ನೋಡಿ, ವಿಜ್ಞಾನದ ಶಾಖೆ ನೋಡ್ತಾ ಹೋದರೆ ಮೇಯ್ನಾಗಿ ರಸಾಯನಶಾಸ್ತ್ರ, ಭೌತಶಾಸ್ತ್ರ ಮತ್ತು ಬಯಾಲಜಿ, ಜೀವಶಾಸ್ತ್ರ ಅಂತ ಹೇಳ್ತೀವಿ. ಬಟ್ ನಕ್ಷತ್ರಗಳ ರಚನೆ ಮತ್ತು ಗ್ರಹಗಳ ಒಂದು ಲಕ್ಷಣಗಳ ಬಗ್ಗೆ ತಿಳಿಸ್ತಕ್ಕಂಥದ್ದು ಅಂತ ನೋಡ್ತಾ ಹೋದರೆ ಸ್ನೇಹಿತರೆ, ಅದು ಬಂದು ಖಗೋಳಶಾಸ್ತ್ರ, ಆಪ್ಷನ್ ಸಿ ಆಗಿರುತ್ತೆ. ಈ ಕೆಳಗಿನಲ್ಲಿ ವಿಜ್ಞಾನದ ಸ್ವರೂಪ ಗುರುತಿಸುವ ಹೇಳಿಕೆಯನ್ನು ತಿಳಿಸಿ ಅಂತ ಕೇಳಿದರೆ, ವಿಜ್ಞಾನದ ಸ್ವರೂಪವನ್ನು ಗುರುತಿಸುವ ಹೇಳಿಕೆಯನ್ನು ತಿಳಿಸಿ. ಇದು ಒಂದು ಸಂಘಟಿತ ಜ್ಞಾನ ಭಂಡಾರ, ಪೂರ್ವಗ್ರಹ ಪೀಡೆಯನ್ನು ಹೊಂದಿರುವುದಿಲ್ಲ, ಹೊಸ ಸಿದ್ಧಾಂತಗಳನ್ನು ಸೂಕ್ತ ಮಾಹಿತಿ ಇಲ್ಲದೆ ಸ್ವೀಕರಿಸುವುದಿಲ್ಲ, ಇದು ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಹುಟ್ಟು ಹಾಕುವುದಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲೂ ಸಹ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ವಿಜ್ಞಾನ ಅಂತ ಹೇಳಿದಾಗ ಅದೊಂದು ಸುಸಂಘಟಿತ ಜ್ಞಾನ ಭಂಡಾರವನ್ನು ಒಳಗೊಂಡಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಪೂರ್ವಗ್ರಹ ಪೀಡೆಯನ್ನು ಹೊಂದಿರುತ್ತಿಲ್ಲ. ಸೊ ಸೈನ್ಸ್ ಅಂತ ನಾವು ನೋಡ್ತಾ ಹೋದ ಸ್ನೇಹಿತರೆ, ಅಲ್ಲಿಗೆ ಎಕ್ಸಾಕ್ಟಾಗಿ ಕೆಲವೊಂದು ಪ್ರಯೋಗಗಳನ್ನು ಮಾಡಿ ತನಿಖೆಯನ್ನು ಮಾಡಿ ನಿಖರವಾದ ಒಂದು ಮಾಹಿತಿಯನ್ನು ಕೊಡ್ತಾರೆ. ಅಲ್ಲಿ ಯಾವುದೇ ಒಂದು ಪೂರ್ವಗ್ರಹ ಪೀಡಿಕೆಯನ್ನು ಹೊಂದಿರೋದಿಲ್ಲ. ಸೊ ಹಾಗಾಗಿ ಇದು ಸಹ ಸರಿ ಇರ್ತಕ್ಕಂಥ ಒಂದು ಆಪ್ಷನ್ ಆಗುತ್ತೆ. ಆ್ಯಂಡ್ ಮೂರನೇದು, ಹೊಸ ಸಿದ್ಧಾಂತಗಳನ್ನು ಸೂಕ್ತ ಮಾಹಿತಿ ಇಲ್ಲದೆ ಸ್ವೀಕರಿಸುವುದಿಲ್ಲ, ಹೌದಲ್ವಾ? ಸೊ ಹೊಸ ಸಿದ್ಧಾಂತಗಳಾಗಿರ್ಬೋದು, ಹೊಸ ಹೊಸ ವಿಚಾರಗಳಾಗಿರ್ಬೋದು, ಆವಿಷ್ಕಾರಗಳಾಗಿರ್ಬೋದು, ಒಂದು ಹೊಸ ಪ್ರಯೋಗಗಳನ್ನು ನಡೆಸಿ ಅನೇಕ ರೀತಿಯಲ್ಲಿ ಅದನ್ನು ವಿಶ್ಲೇಷಣೆಯನ್ನು ಮಾಡಿ ಅದಕ್ಕೆ ಒಂದು ಇದನ್ನು ಸ್ವೀಕಾರವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ವೈಜ್ಞಾನಿಕ ಮನೋಭಾವನೆಯನ್ನು ಹುಟ್ಟಾಕ್ತಕ್ಕಂಥದ್ದು ಮೇಯ್ನ್ ನೋಡ್ತಾ ಹೋದರೆ ವಿಜ್ಞಾನ ಆಗಿರುತ್ತೆ ಸ್ನೇಹಿತರೆ. ಆನ್ಸರ್ ಆಪ್ಷನ್ ಡಿ 1, 2, 3 ಮತ್ತು 4 ಆಗಿರುತ್ತೆ.
ಆ್ಯಂಡ್ ಐದನೇ ಪ್ರಶ್ನೆ, ಸಾಮಾಜಿಕ ಬದಲಾವಣೆಯಲ್ಲಿ ವಿಜ್ಞಾನದ ಪಾತ್ರವನ್ನು ವಿವರಿಸುತ್ತದೆ. ಸಾಮಾಜಿಕ ಬದಲಾವಣೆಯಲ್ಲಿ ವಿಜ್ಞಾನದ ಪಾತ್ರವನ್ನು ವಿವರಿಸುತ್ತೆ. ಯಂತ್ರಗಳಿಂದ ಕೈಗಾರಿಕೋದ್ಯಮ ಪ್ರಗತಿ ಪಥದಲ್ಲಿದೆ. ಸಾರಿಗೆ ಸಂಪರ್ಕ ಊಹೆಗೂ ಮೀರಿ ವಿಸ್ತಾರಗೊಳ್ಳುತ್ತದೆ. ಸಾಂಪ್ರದಾಯಬದ್ಧ ಸಮಾಜವನ್ನು ಆಧುನಿಕ ಸಮಾಜವನ್ನಾಗಿ ಪರಿವರ್ತಿಸುತ್ತದೆ. ಮೇಲಿನ ಎಲ್ಲವೂ. ಅಂದರೆ ಸಮಾಜಕ್ಕೆ ಸಂಬಂಧಪಟ್ಟಂತೆ ವಿಜ್ಞಾನದ ಪಾತ್ರ ಯಾವ ರೀತಿ ಇದೆ ಅಂತ ನೋಡ್ತಾ ಹೋದರೆ ಸ್ನೇಹಿತರೆ, ವಿಜ್ಞಾನ ಅಂತಕ್ಕಂಥದ್ದು ಇವತ್ತು ಯಾವ ರೀತಿ ಹೋಗಿದೆ ಅಂತ ಹೇಳಿದ್ರೆ, ಹಿಂದೆಲ್ಲ ಮೂಢನಂಬಿಕೆ ಅನ್ನೋದನ್ನ ತುಂಬ ಹರಡಿತ್ತು. ಬಟ್ ಇವತ್ತಿನ ವಿಜ್ಞಾನ ಏನಾಗಿದೆ ಅಂದರೆ ಆ ಒಂದು ಮೂಢನಂಬಿಕೆಯನ್ನು ನಾಶ ಮಾಡಿದೆ. ಆ್ಯಂಡ್ ಅದರ ಜೊತೆಗೆ ಏನಾಗಿದೆ, ಯಂತ್ರಗಳಿಂದ ಕೈಗಾರಿಕೋದ್ಯಮ ಪ್ರಗತಿ ಪಥದಲ್ಲಿ ಆಗಿದೆ. ಅಂದರೆ ಅನೇಕ ಒಂದು ಆವಿಷ್ಕಾರಗಳು, ಅನ್ವೇಷಣೆಗಳನ್ನು ಮಾಡ್ತಾ ಹೋಗ್ತಾ ಇದೆ ಈ ಒಂದು ಸೈನ್ಸಲ್ಲಿ. ಆ್ಯಂಡ್ ನೆಕ್ಸ್ಟ್ ಸಾರಿಗೆ ಸಂಪರ್ಕ ಊಹೆಗೂ ಸಹ ಮೀರಿ ವಿಸ್ತಾರಗೊಂಡಿರ್ತಕ್ಕಂಥದ್ದು ಆಗಿದೆ. ಈ ಒಂದು ವಿಮಾನಗಳಾಗಿರ್ಬೋದು ಅಥವಾ ಈ ಒಂದು ಬಸ್ಗಳಾಗಿರ್ಬೋದು ಅಥವಾ ಎಲೆಕ್ಟ್ರಿಕ್. ಈಗ ಫಾರ್ ಎಕ್ಸಾಂಪಲ್ ನೋಡ್ತಾ ಹೋದರೆ ಮೊದಲೆಲ್ಲ ನಡಿಗೆ ಅಂತ ಇತ್ತು, ಅದಾದ ನಂತರ ಪ್ರಾಣಿಗಳಂತ ಬಂತು, ಅದಾದ ನಂತರ ಇಂಧನಗಳಂತ ಬಂತು, ಅದಾದ ನಂತರ ಎಲೆಕ್ಟ್ರಿಕ್ ಅಂತ ಬಂತು, ಥರ್ಮೋಮೀಟರ್ ಬಂತು, ಈ ಥರ ಬರ್ತಾ ಹೋಗುತ್ತೆ. ಇನ್ನು ಸಾಂಪ್ರದಾಯಬದ್ಧ ಸಮಾಜವನ್ನು ಆಧುನಿಕ ಸಮಾಜವನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ಈ ಒಂದು ಸೈನ್ಸ್ ಆಗಿರುತ್ತೆ. ಆನ್ಸರ್ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಆನ್ಸರ್ನ ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು, ಮೂಢನಂಬಿಕೆ ಮತ್ತು ಸಮಸ್ಯೆ ಪರಿಹಾರ ವಿಜ್ಞಾನದ ಈ ವಿಭಾಗಕ್ಕೆ ಸಂಬಂಧಿಸಿದ್ದಾಗಿದೆ. ವಿಜ್ಞಾನ ಬೋಧನೆ, ಪರಿಸರ ವಿಜ್ಞಾನ. ಆಪ್ಷನ್ 3 ವೈಜ್ಞಾನಿಕ ಮನೋಭಾವನೆ, ಆಪ್ಷನ್ 4 ಎ ಮತ್ತು ಬಿ. ಮೂಢನಂಬಿಕೆ ಮತ್ತು ಸಮಸ್ಯೆ ಪರಿಹಾರ ವಿಜ್ಞಾನ ಅಂತ ಹೇಳಿದ್ರೆ ಸ್ನೇಹಿತರೆ, ಅಲ್ಲಿ ಬರ್ತಕ್ಕಂಥದ್ದು ಈ ಒಂದು ವಿಭಾಗಕ್ಕೆ ಸಂಬಂಧಿಸಿದ್ದಾಗಿದೆ ಅಂದರೆ ವೈಜ್ಞಾನಿಕ ಮನೋಭಾವನೆ ಅಂದರೆ ಮೂಢನಂಬಿಕೆ ಮತ್ತು ಸಮಸ್ಯೆ ಪರಿಹಾರ, ಅದನ್ನು ಹೋಗ್ಲಾಡಿಸ್ತಕ್ಕಂಥದ್ದು ಈ ಒಂದು ವೈಜ್ಞಾನಿಕ ಮನೋಭಾವನೆ ಬೆಳೆಸ್ಕೊಳ್ತಕ್ಕಂಥದ್ದು. ಸೊ ಅದಕ್ಕೊಂದು ಆಪೋಸಿಟ್ ವರ್ಡ್ ಅಂತಲೇ ಹೇಳ್ಬಹುದು. ಆ್ಯಂಡ್ ಈ ವಿಭಾಗಕ್ಕೆ ಸಂಬಂಧಿಸಿ ಅಂತ ಹೇಳೋದು ವೈಜ್ಞಾನಿಕ ಮನೋಭಾವನೆಗೆ. ವಿಜ್ಞಾನ ಬೋಧನೆ ಮೂಲಕ ಬೆಳೆಸಬಹುದಾದ ಮೌಲ್ಯಗಳು ಯಾವುದು? ಉಪಯುಕ್ತತಾ ಮೌಲ್ಯ, ಶಿಸ್ತಿನ ಮೌಲ್ಯ, ಸಾಂಸ್ಕೃತಿಕ ಮೌಲ್ಯ ಆ್ಯಂಡ್ ವೃತ್ತಿಯ ಮೌಲ್ಯ. ನೋಡಿ ಸ್ನೇಹಿತರೆ, ವಿಜ್ಞಾನ ಬೋಧನೆ ಮೂಲಕ ಬೆಳೆಸಬಹುದಾದ ಮೌಲ್ಯಗಳಂತ ಹೇಳಿದಾಗ ಅಲ್ಲಿ ಉಪಯುಕ್ತತೆ ಮೌಲ್ಯ ಬರುತ್ತೆ, ಶಿಸ್ತಿನ ಮೌಲ್ಯ ಬರುತ್ತೆ, ಸಾಂಸ್ಕೃತಿಕ ಮೌಲ್ಯ, ವೃತ್ತಿಯ ಮೌಲ್ಯ. ಸೊ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಕ್ಕೆ ಸಂಬಂಧಪಟ್ಟಂತೆ ನೋಡಿ, ವಿಜ್ಞಾನ ವಿಷಯ ಬೋಧನೆಯ ಮೂಲಕ ಬಳಸಬಹುದಾದ ಮೌಲ್ಯಗಳಂತ ಹೇಳಿದಾಗ ಬೆಳೆಸಬಹುದಾದ ಮೌಲ್ಯಗಳು ಉಪಯುಕ್ತತಾ ಮೌಲ್ಯ ಬರುತ್ತೆ, ಶಿಸ್ತಿನ ಮೌಲ್ಯ ಬರುತ್ತೆ, ಸಾಂಸ್ಕೃತಿಕ ಮೌಲ್ಯ. ಅಂದರೆ ಉಪಯುಕ್ತ ಅಂದರೆ ವಿಜ್ಞಾನದ ಉಪಯೋಗದಿಂದಾಗಿ ಇದು ಪ್ರಕೃತಿಯ ಪ್ರಕೋಪಗಳಾದ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪಗಳು, ಪ್ರವಾಹಗಳು, ಜ್ವಾಲಾಮುಖಿಗಳು, ಕ್ಷಾಮ, ವಾತಾವರಣದಲ್ಲಿ ಉಷ್ಣಾಂಶದ ಹೆಚ್ಚಳ ಮುಂತಾದವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲು ಉಪಯುಕ್ತವಾಗಿರ್ತಕ್ಕಂಥದ್ದು ಒಂದು. ಇನ್ನು ಶಿಸ್ತಿನ ಮೌಲ್ಯ ಅಂತ ಹೇಳಿದಾಗ ಕ್ರಮಬದ್ಧವಾದ ಅಧ್ಯಯನವನ್ನು ವಿಜ್ಞಾನ ಈ ಒಂದು ಶಿಸ್ತಿನ ಮೌಲ್ಯ ಅಂತ ಹೇಳ್ತೀವಿ. ಆದ್ದರಿಂದ ವಿಜ್ಞಾನವನ್ನು ಅಧ್ಯಯನ ಮಾಡುವುದರಿಂದ ಜೀವನದಲ್ಲಿ ಶಿಸ್ತು ಪಾಲಿಸಲು ಸಾಧ್ಯವಾಗುತ್ತದೆ. ಇನ್ನು ಸಾಂಸ್ಕೃತಿಕ ಮೌಲ್ಯ ಅಂತ ಹೇಳಿದರೆ ವಿಜ್ಞಾನವು ಮಾನವನ ಜೀವನದ ದಿಶೆಯನ್ನು ಮತ್ತು ಸಂಸ್ಕೃತಿಯನ್ನು ಬದಲಾಯಿಸಿದೆ. ಆಚಾರ ಆಗಿರ್ಬೋದು, ನಡೆ ನುಡಿ, ಸಂಪ್ರದಾಯಗಳಾಗಿರ್ಬೋದು ಮುಂತಾದವುಗಳ ಮೇಲೆ ನೇರ ಪರಿಣಾಮವನ್ನು ಬೀರಿದೆ ಅಂತಕ್ಕಂಥದ್ದು. ಆ್ಯಂಡ್ ಇದರ ಜೊತೆಗೆ ನಾನು ನೋಡ್ತಾ ಹೋದ ಸ್ನೇಹಿತರೆ, ಇನ್ನು ಎರಡು ಬರುತ್ತೆ, ಬೌದ್ಧಿಕ ಮೌಲ್ಯ ಮತ್ತು ವೃತ್ತಿಯ ಮೌಲ್ಯ ಬರುತ್ತೆ. ಈ ಒಂದು ಬೌದ್ಧಿಕ ಮೌಲ್ಯದಲ್ಲಿ ನೋಡ್ತಾ ಹೋದರೆ ನೋಡಿ, ವಿಜ್ಞಾನ ಬೋಧನೆಯ ಮೂಲಕ ವಿದ್ಯಾರ್ಥಿಗಳಲ್ಲಿ ಬುದ್ಧಿಶಕ್ತಿ ಹಾಗೂ ಮಾನಸಿಕ ಸ್ಥೈರ್ಯವನ್ನು ಬೆಳೆಸಿ ವಿದ್ಯಾರ್ಥಿಯ ಬೌದ್ಧಿಕ ವಿಕಾಸಕ್ಕೆ ವಿಜ್ಞಾನವು ಪೂರಕವಾಗಿರ್ತಕ್ಕಂಥ, ಇದು ಬೌದ್ಧಿಕ ಮೌಲ್ಯವನ್ನು ಹೆಚ್ಚಿಸುತ್ತೆ. ಇನ್ನು ವೃತ್ತಿ ಮೌಲ್ಯ ಅಂತ ಹೇಳಿದ್ರೆ ಇಂದಿನ ಯುಗದಲ್ಲಿ ಶಿಕ್ಷಣದ ಮೂಲ ಉದ್ದೇಶ ಎಲ್ಲ ಮಗುವನ್ನು ಉದ್ಯೋಗವನ್ನು ಆರಿಸಿಕೊಳ್ಳಲು ಬೇಕಾದಂಥ ಬೌದ್ಧಿಕ, ತಾಂತ್ರಿಕ ಹಾಗೂ ಉತ್ಪಾದನಾ ಸಾಮರ್ಥ್ಯವನ್ನು ಸೂಕ್ತ ತರಬೇತಿ ಮೂಲಕ ನೀಡಲು ಸಹಾಯಕವಾಗಿದೆ. ಓಕೆ, ಸೊ ಹಾಗಾಗಿ ಇಲ್ಲಿ 5 ಮೌಲ್ಯಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದಾಗಿರುತ್ತೆ. ಹೀಗಿರಬೇಕಾದ್ರೆ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಈ ಕೆಳಗಿನ ಭಾರತೀಯ ವಿಜ್ಞಾನಿಗಳನ್ನು ತಿಳಿಸಿ. Jagadish Chandra Bose, Gregor Mendel, Newton and CV Raman ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಎಲ್ಲ ನೋಡ್ತಾ ಹೋದಾಗೆ ಜಗದೀಶ್ ಚಂದ್ರ ಬೋಸ್ ಮತ್ತು CV Raman ಇವರಿಬ್ಬರು ಮಾತ್ರನೇ ಈ ಒಂದು ಭಾರತೀಯ ವಿಜ್ಞಾನಿಗಳಾಗಿರ್ತಾರೆ. ಆ್ಯಂಡ್ ಗ್ರೆಗರ್ ಮೆಂಡೆಲ್, ನ್ಯೂಟನ್ ಎಲ್ಲ ಸಹ ಈ ಒಂದು ಭಾರತದವರಲ್ಲ ಅವರು. ಇಲ್ಲಿ ಗ್ರೆಗರ್ ಮೆಂಡೆಲ್ ಅಂತಕ್ಕಂಥವ್ರು ಏನು ಬರ್ತಾರೋ, ಸೊ ಇವರು ಆಸ್ಟ್ರಿಯನವರು ಆ್ಯಂಡ್ ನ್ಯೂಟನ್ ಬಂದು ಇಂಗ್ಲೆಂಡವರು. ಸೊ ಹಾಗೆ ಇವರಿಬ್ಬರು ಭಾರತೀಯಕ್ಕೆ ಬರ್ತಕ್ಕಂಥವ್ರಲ್ಲ. 1 ಮತ್ತು 4 ಆನ್ಸರ್ ಆಪ್ಷನ್ ಎ. ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಎರಡು ನಿರ್ದಿಷ್ಟಗಳನ್ನು ಗುರುತಿಸಿ ಪ್ರಯೋಗ ಮಾಡುವುದು, ಸ್ಮರಿಸುವುದು, ಅಂದವಾದ ಚಿತ್ರವನ್ನು ಬರೆಯುವುದು, ಗುರುತಿಸುವುದು. ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ನಿರ್ದಿಷ್ಟಕಗಳನ್ನು ಗುರುತಿಸಿ ಅಂತ ಕೊಡ್ತಾರೆ. ಫಸ್ಟ್ ಏನು ಸ್ನೇಹಿತರೆ ಬರ್ತಕ್ಕಂಥದ್ದು ನಮಗೆ ಈ ಒಂದು ಪ್ರಯೋಗ ಮಾಡ್ತಕ್ಕಂಥದ್ದು, ಇದೊಂದು ಕೌಶಲ್ಯ ಅಂತ ಡೆಫಿನೆಟಾಗಿ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸ್ಮರಿಸುವುದು, ಅಂದವಾದ ಚಿತ್ರ ಬರೆಯುವುದು, ಗುರುತಿಸುವುದು. ಸೊ ಪ್ರಯೋಗ ಮಾಡುವುದು ಮತ್ತು ಅಂದವಾದ ಚಿತ್ರ ಬರೆಯುವುದು ಈ ಎರಡೂ ಸಹ ಮೇಯ್ನಾಗಿ ಈ ಒಂದು ಸೈನ್ಸ್ ಅಥವಾ EVS ಅಂತಕ್ಕಂಥ ಒಂದು ಸಬ್ಜೆಕ್ಟ್ ಸ್ಪೆಸಿಫಿಕ್ ಆಗಿ ಕೊಡ್ತಾರಲ್ವ, ಸೊ ಪೆಡಗಾಗಿ ಅಲ್ಲಿ ನಾವು ನೋಡ್ತಾ ಹೋದರೆ ಪ್ರಯೋಗ ಮಾಡುವುದು, ಅಂದವಾದ ಚಿತ್ರ ಬರೆಯುವುದು ಬಂದು ಕೌಶಲ್ಯಕ್ಕೆ ಮೇಯ್ನ್ ಕೌಶಲ್ಯ ಅಂತ. ಅಂದರೆ ಸ್ಮರಿಸುವುದು, ಗುರುತಿಸುವುದು ಅಥವಾ ಇನ್ನು ನಾವು ಇನ್ನೂ ಹೇಳ್ತೀವಿ ಭಾಷೆಯನ್ನು ನೋಡ್ತಾ ಹೋದರೆ ಫಸ್ಟು ಆಲಿಸುವ ಒಂದು ಕೌಶಲ್ಯ ಹೇಳ್ತೀವಿ, ಮತ್ತು ಮಾತನಾಡ್ತಕ್ಕಂಥ ಕೌಶಲ್ಯ ಆಗಿರಬಹುದು, ಬರವಣಿಗೆ ಕೌಶಲ್ಯ ಎಲ್ಲ ನೋಡ್ತಾ ಹೋಗ್ತೀವಿ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನಲ್ಲಿ ಏನಿದೆ, ಇಲ್ಲಿ ಎರಡು ಮಾತ್ರ ಚೂಸ್ ಮಾಡಿ ಅಂತ ಕೊಟ್ಟಿದ್ದಾರೆ ಒಂದು, ಮತ್ತು ಇದು EVSಗೆ ಸಂಬಂಧಪಟ್ಟಂತೆ ಆಗಿರೋದನ್ನ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಆನ್ಸರ್ಗಳನ್ನ ನಾವು ಹುಡುಕ್ತಾ ಹೋಗಬೇಕಾಗುತ್ತೆ. ತಿಳುವಳಿಕೆ ಸಂಬಂಧಪಟ್ಟ ನಿರ್ದಿಷ್ಟಗಳನ್ನು ಹೆಸರಿಸಿ ಉದಾಹರಣೆ ಕೊಡುವುದು, ವರ್ಗೀಕರಿಸುವುದು, ಪತ್ತೆ ಹಚ್ಚುವುದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ತಿಳುವಳಿಕೆಗೆ ಸಂಬಂಧಪಟ್ಟಂತೆ ನಾವು ತಿಳ್ಕೊಂಡಿದ್ದೀವಿ ಒಂದು ವಿಷಯ ಅಂತ ಹೇಳಿದ್ರೆ ಅದಕ್ಕೆ ರಿಲೇಟೆಡ್ ಆಗಿ ಎಕ್ಸಾಂಪಲ್ಸ್ನ ಕೊಡಬಹುದು, ವರ್ಗೀಕರಿಸ್ತಕ್ಕಂಥದ್ದು ಮತ್ತು ಪತ್ತೆ ಹಚ್ಚತಕ್ಕಂಥದ್ದು. ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ. ರಾಬರ್ಟ್ ಮೇಜರ್ ಅವರ ಪ್ರಕಾರ ಬೋಧನಾ ಉದ್ದೇಶಗಳು ಈ ಮೂರು ಅಂಶಗಳನ್ನು ಒಳಗೊಂಡಿರುತ್ತದೆ: ವಿಷಯ, ವರ್ತನೆ, ಸ್ವರೂಪ. ಓಕೆ, ಬೋಧನಾ ಉದ್ದೇಶಗಳು ಹೊಂದಿರತಕ್ಕಂಥ ಅಂಶಗಳು ಯಾವ್ದ್ಯಾವುದು ರಾಬರ್ಟ್ ಮೇಜರ್ ಅವರ ಪ್ರಕಾರ ಅಂತ ನೋಡ್ತಾ ಹೋದರೆ ಸ್ನೇಹಿತರೆ, ವಿಷಯ, ವರ್ತನೆ ಮತ್ತು ಸ್ವರೂಪ. ಜ್ಞಾನ ವಲಯದ ಉದ್ದೇಶಗಳನ್ನು ವರ್ಗೀಕರಿಸಿದವರು ಯಾರು? David Croothall, Anit T Arora, Herbert Benjamin S Bloom. S ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ, ಬೆಂಜಮಿನ್ ಎಸ್ ಬ್ಲೂಮ್ ರವರು ಜ್ಞಾನ ವಲಯದ ಉದ್ದೇಶಗಳನ್ನು ವರ್ಗೀಕರಣವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ.
ನೋಡಿ, ಇಲ್ಲಿ ವಿಜ್ಞಾನ ಬೋಧನೆ ಉದ್ದೇಶಗಳನ್ನು ನೋಡ್ತಾ ಹೋದರೆ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ, ಆಸಕ್ತಿ, ಪ್ರಶಂಸೆ ಮತ್ತು ಮನೋಭಾವ, ಇದು ಉದ್ದೇಶಗಳಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಬ್ಲೂಮ್ರವರ ಪ್ರಕಾರ ಬೋಧನಾ ಉದ್ದೇಶಗಳ ಮೂರು ವಲಯಗಳಾಗಿ ವಿಂಗಡಿಸ್ತೀವಿ: ಜ್ಞಾನ ವಲಯ, ಮನೋಭಾವ ವಲಯ, ಮನೋಜನ್ಯ ವಲಯ. ಸೊ ಇಲ್ಲಿ ಜ್ಞಾನ ವಲಯವನ್ನು ವಿಂಗಡಣೆ ಮಾಡ್ತಕ್ಕಂಥವ್ರು ಬ್ಲೂಮ್ರವರಾಗಿರುತ್ತೆ, ಹೌದಾ? ಸೊ ಇಲ್ಲಿ ನಾವು ಏನು ಪ್ರಶ್ನೆನ ನೋಡಿದ್ವಿ ನೋಡಿ, ಜ್ಞಾನ ವಲಯದ ಉದ್ದೇಶಗಳನ್ನು ವರ್ಗೀಕರಿಸಿದವರು ಯಾರು? ಬೆಂಜಮಿನ್ ಎಸ್ ಬ್ಲೂಮ್ರವರಂತ ಏನು ಹೇಳಿದ್ವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ವಲಯ, ಮನೋಭಾವ ವಲಯ, ಮನೋಜನ್ಯ ವಲಯ ಮೂರು ವಲಯಗಳನ್ನು ಅವರು ವಿಂಗಡಿಸ್ತಾರೆ. ಅದರ ಜೊತೆಗೆ ಲಾಸ್ಟ್ ಕ್ವಶನ್ ನೋಡಿದ್ವಲ್ಲ, ರಾಬರ್ಟ್ ಮೇಜರ್ ಅವರ ಪ್ರಕಾರ ಬೋಧನಾ ಉದ್ದೇಶಗಳು 1962ರಲ್ಲಿ ರಾಬರ್ಟ್ ಮೇಜರ್ ಅವರು ಬೋಧನಾ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ಮೂರು ಅಂಶಗಳನ್ನು ನೀಡ್ತಾರೆ. ಅದೊಂದು ವಿಷಯ, ವರ್ತನೆ ಮತ್ತು ಸ್ವರೂಪ ಅಂತಕ್ಕಂಥದ್ದು. ನೆಕ್ಸ್ಟ್, ಪ್ರಾಥಮಿಕ ತರಗತಿಯಲ್ಲಿ ವಿಜ್ಞಾನ ಬೋಧನೆ ಗುರಿಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಪ್ರಾಥಮಿಕ ತರಗತಿಯಲ್ಲಿ, ಸೊ ನಾವು ಪ್ರಾಥಮಿಕ ತರಗತಿನ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಾ ಹೋಗಬೇಕಾಗುತ್ತೆ. ಮಗುವಿನಲ್ಲಿ ಸೃಜನಶೀಲತೆಯನ್ನು ತೋರಿಸುವುದು, ತನ್ನ ಮತ್ತು ಪರಿಸರದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು, ಮಕ್ಕಳಲ್ಲಿ ಉತ್ತಮ ವೈಜ್ಞಾನಿಕ ಹವ್ಯಾಸಗಳನ್ನು ಬೆಳೆಸುವುದು, ಪ್ರಸ್ತುತ ವಿಜ್ಞಾನದಲ್ಲಾಗಿರುವ ಬದಲಾವಣೆಯನ್ನು ಗುರುತಿಸುವುದು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ನಾಲ್ಕು ಸಹ ಬರ್ತಕ್ಕಂಥದ್ದಾಗಿರುತ್ತೆ. ಪರಿಣಾಮಕಾರಿ ವಿಜ್ಞಾನ ಬೋಧನೆಗೆ ಈ ಅಂಶಗಳು ಕಾರಣವಾಗಿವೆ. ಸೊ ವಿಷಯ ಪ್ರಭುತ್ವ, ಕೌಶಲ್ಯಗಳು, ಅನ್ವಯಗಳು, ಜ್ಞಾನ ಮತ್ತು ಕೌಶಲ್ಯ. ಸೊ ಪರಿಣಾಮಕಾರಿ ವಿಜ್ಞಾನ ಬೋಧನೆಗೆ ಈ ಅಂಶಗಳು ಕಾರಣವಾಗಿದೆ. ಯಾವುದಾದ್ರು ಬರುತ್ತೆ? ವಿಷಯ ಪ್ರಭುತ್ವ ಇರಬೇಕಾ, ಕೌಶಲ್ಯಗಳಿರಬೇಕಾ, ಅನ್ವಯಗಳಿರಬೇಕಾ, ಜ್ಞಾನ ಮತ್ತು ಕೌಶಲ್ಯ ಎರಡು ಸಹ ಕಂಡು ಬರಬೇಕಂದ್ರೆ ಜ್ಞಾನ ಆ್ಯಂಡ್ ಕೌಶಲ್ಯ ಆಪ್ಷನ್ ಡಿ ಆಗಿರುತ್ತೆ. ನಿರ್ದಿಷ್ಟ ಅವಧಿಯಲ್ಲಿ ಕಲಿಕೆಯ ಚೌಕಟ್ಟಿನಲ್ಲಿ ಪ್ರತಿಯೊಂದು ಮಗುವು ಸಾಧಿಸಲೇಬೇಕಾದ ಸಾಮರ್ಥ್ಯವನ್ನು ಹೀಗೆಂದು ಕರೆಯಲಾಗುತ್ತದೆ. ಕಲಿಕಾ ಮಟ್ಟ, ಕನಿಷ್ಠ ಕಲಿಕಾ ಮಟ್ಟ, ಗರಿಷ್ಠ ಕಲಿಕಾ ಮಟ್ಟ, ಮೇಲಿನ ಎಲ್ಲವೂ. ಸೊ ನಾವು ನೋಡ್ತಾ ಹೋದ ಸ್ನೇಹಿತರೆ, ತುಂಬ ಈಸಿಯಾಗಿರ್ತಕ್ಕಂಥ ಒಂದು ಕ್ವಶನು, ಕನಿಷ್ಠ ಕಲಿಕಾ ಮಟ್ಟ ಅಂತ ಹೇಳ್ತೀವಲ್ವಾ, ಆಪ್ಷನ್ ಬಿ ಮಿನಿಮಮ್ ಲರ್ನಿಂಗ್ ಅಂತ ಹೇಳ್ತೀವಿ. ವೈಜ್ಞಾನಿಕ ತತ್ವಗಳು, ಪರಿಕಲ್ಪನೆಗಳು ಹೊಸ ತತ್ವಗಳನ್ನು ಬೆಳೆಸುವ ಸಾಮರ್ಥ್ಯವನ್ನು ರೂಪಿಸಲು ಈ ಕ್ರಮದಿಂದ ಸಾಧ್ಯ. ವೈಜ್ಞಾನಿಕ ತತ್ವಗಳು, ಪರಿಕಲ್ಪನೆಗಳ ಹೊಸ ತತ್ವಗಳನ್ನು ಬೆಳೆಸುವ ಸಾಮರ್ಥ್ಯವನ್ನು ರೂಪಿಸಲು ಈ ಕ್ರಮದಿಂದ ಸಾಧ್ಯ. ಉಪನ್ಯಾಸ ಪದ್ಧತಿ, ಪ್ರಾಯೋಗಿಕ ವಿಜ್ಞಾನ, ಸಮಸ್ಯೆ ಪರಿಹಾರ ಪದ್ಧತಿ, ಪ್ರಾತ್ಯಕ್ಷಿಕ ಪದ್ಧತಿ. ಎಸ್, ನಾವು ನೋಡ್ತಾ ಹೋದರೆ ಸ್ನೇಹಿತರೆ ನೋಡಿ, ಇಲ್ಲಿ ಉಪನ್ಯಾಸ ಪದ್ಧತಿ ವೈಜ್ಞಾನಿಕ ತತ್ವವನ್ನು ಹೆಸರು ರೂಪಿಸೋದು ಒಂದು ಪ್ರಮುಖ ಕಾರಣ, ಸಾರಿ ಪ್ರಮುಖ ಕ್ರಮ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಕೊಟ್ಟಿರ್ತಕ್ಕಂಥಲ್ಲಿ ವೈಜ್ಞಾನಿಕ ತತ್ವಗಳು ಮತ್ತು ಪರಿಕಲ್ಪನೆಗಳ ಹೊಸ ತತ್ವಗಳನ್ನು ಬೆಳೆಸುವ ಒಂದು ಸಾಮರ್ಥ್ಯ ಯಾವುದ್ರಲ್ಲಿ ಬರುತ್ತೆ? ಈಗ ಪ್ರಾಯೋಗಿಕ ವಿಜ್ಞಾನ ಬರುತ್ತಾ, ಅಥವಾ ಸಮಸ್ಯೆ ಪರಿಹಾರ ಪದ್ಧತಿ ಬರುತ್ತಾ, ಅಥವಾ ಪ್ರಾತ್ಯಕ್ಷಿಕ ಪದ್ಧತಿ ಬರುತ್ತಾ? ಸೊ ಉತ್ತರ ಸ್ನೇಹಿತರೆ ಆಪ್ಷನ್ ಸಿ, ಸಮಸ್ಯೆ ಪರಿಹಾರ ಪದ್ಧತಿ. ಸಮಸ್ಯೆಗಳನ್ನು ಬೆನ್ನತ್ತಿ ಹೋದಾಗ ಅಲ್ಲಿ ಕೆಲವೊಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದಾಗಿರುತ್ತೆ.
ಪ್ರಾತ್ಯಕ್ಷಿಕ ಪದ್ಧತಿಯ ಯಾವುದಾದ್ರೂ ಎರಡು ಅನುಕೂಲಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಪ್ರಯೋಗಗಳನ್ನು ಮಾಡುವ ಕೌಶಲ್ಯಗಳ ಜೊತೆಗೆ ಪ್ರದರ್ಶಿಸುವ ಕುಶಲತೆಯು ಬೆಳೆಯುತ್ತದೆ, ಒಂದಾಗುತ್ತೆ. ಆ್ಯಂಡ್ ದತ್ತ ಸಮಯದಲ್ಲಿ ಅಂದರೆ ಇರ್ತಕ್ಕಂಥ ಒಂದು ಸಮಯದಲ್ಲಿ ಪ್ರಯೋಗಗಳನ್ನು ಪ್ರದರ್ಶಿಸಬೇಕಾಗಿರೋದ್ರಿಂದ ಸಮಯ ಪ್ರಜ್ಞೆ ಮೂಡ್ತಕ್ಕಂಥದ್ದು. ಸೊ ಇಲ್ಲಿ ಸಮಸ್ಯೆ ಬಿಡಿಸಲು ಸಹಾಯ ಮಾಡುವುದು ಅಲ್ಲ. ಆನ್ಸರ್ ಆಪ್ಷನ್ ಡಿ, ಎ ಮತ್ತು ಬಿ ಆಗಿರುತ್ತೆ. ಈ ಕೆಳಗಿನ ಹೇಳಿಕೆಗಳಲ್ಲಿ ಉಪನ್ಯಾಸ ಪದ್ಧತಿ ಕುರಿತು ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಉಪನ್ಯಾಸ ಪದ್ಧತಿ ಅಂತ ಹೇಳಿದಾಗ ಸ್ನೇಹಿತರೆ ಏನಾಗುತ್ತೆ ಇಲ್ಲಿ, ಇದೊಂದು ಶಿಕ್ಷಕ ಕೇಂದ್ರೀಕೃತವಾಗಿರುತ್ತೆ, ಹೌದಾ? ಉಪನ್ಯಾಸ ಕೊಡ್ತಾ ಹೋಗ್ತಾರೆ, ಸೊ ಅಲ್ಲಿ ಮಕ್ಕಳಿಗೆ ಅಷ್ಟು ಇಂಟ್ರಾಕ್ಷನ್ ಇರೋದಿಲ್ಲ, ಟೀಚರ್ಸ್ಗಳು ಮಾತ್ರನೇ, ಅದು ಶಿಕ್ಷಕ ಕೇಂದ್ರೀಕೃತ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಇದೊಂದು ವಿಷಯ ಕೇಂದ್ರಿತ ಆಗಿರುತ್ತೆ, ಹೌದಾ? ಶಿಕ್ಷಕ ಕೇಂದ್ರಿತ ಅಂತ ಹೇಳಿದಾಗ ಉಪನ್ಯಾಸ ಪದ್ಧತಿ ವಿಷಯವನ್ನು ಮಾತ್ರ ಕುರಿತು ಅಲ್ಲಿ ಹೇಳ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಇದೊಂದು ಏಕಮುಖ ಬೋಧನಾ ವಿಧಾನ, ಹೌದಾ? ಶಿಕ್ಷಕ ಕೇಂದ್ರಿತ ಉಪನ್ಯಾಸ ಪದ್ಧತಿ ಅಂತ ಹೇಳಿದಾಗ ಅಲ್ಲಿ ಮಕ್ಕಳುಗಳ ಒಂದು ಇಂಟ್ರಾಕ್ಷನ್ ಇರೋದಿಲ್ಲ, ಶಿಕ್ಷಕರು it means ಏಕಮುಖ ಬೋಧನಾ ವಿಧಾನ, ಶಿಕ್ಷಕರಿಂದ ಮಾತ್ರನೇ ಹೋಗ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಾವೇನು ಮಾಡ್ತೀವಿ, ಮಕ್ಕಳ ಪಾಲ್ಗೊಳ್ಳುವಿಕೆಯನ್ನು ಹೆಚ್ಚಿಸುತ್ತದೆ ಅನ್ನೋದು ತಪ್ಪಾಗುತ್ತೆ ಸ್ನೇಹಿತರೆ, ಇದು ಬರೋದಿಲ್ಲ. ಆನ್ಸರು 1, 2, 3 ಅಂತಕ್ಕಂಥ ಆಪ್ಷನ್ ಸಿ. ಉದಾಹರಣೆ ಮೂಲಕ ಪ್ರಾರಂಭಿಸಿ ಪರಿಕಲ್ಪನೆಗಳನ್ನು ಬೆಳೆಸುವಂತಹ ಒಂದು ಬೋಧನೆಗೆ ಹೀಗೆನ್ನುವರು. ಉದಾಹರಣೆ ಮೂಲಕ ಪ್ರಾರಂಭಿಸಿ ಪರಿಕಲ್ಪನೆಗಳನ್ನು ಬೆಳೆಸ್ತಕ್ಕಂಥ ಒಂದು ಇದು ಅನುಗಮನ ಅಂತ ಏನು ಹೇಳ್ತೀವೋ, ಪ್ರಾಯೋಗಿಕ ವಿಧಾನ, ಶಿಶು ಕೇಂದ್ರಿತ ವಿಧಾನ, ಯೋಜನಾ ವಿಧಾನ, ಪರಿಕಲ್ಪನಾ ಬೋಧನೆ. ಈ ಸೂತ್ರ ಬಂದು ಸ್ನೇಹಿತರೆ ಆಪ್ಷನ್ ಡಿ ಪರಿಕಲ್ಪನಾ ಬೋಧನೆ. ಪ್ರಾಯೋಗಿಕ ಅಂತ ಹೇಳಿದಾಗ ಅಲ್ಲಿ ಪ್ರಯೋಗ ಬರಬೇಕು, ಶಿಶು ಕೇಂದ್ರಿತ ಅಂತ ಹೇಳಿದಾಗ ಮಕ್ಕಳಿಗೆ ಒಂದು ಇಂಟ್ರೆಸ್ಟ್ ಆಗಿ ಮಕ್ಕಳನ್ನ ಪಾಲ್ಗೊಳ್ಳುವುದರ ಮೂಲಕ ಮಾಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಯೋಜನಾ ವಿಧಾನನೂ ಬರಲ್ಲ ಸ್ನೇಹಿತರೆ, ಆಪ್ಷನ್ ಡಿ ಪರಿಕಲ್ಪನಾ ಬೋಧನೆ. ಕ್ರಮಾನುಗತ ಬೋಧನೆಯನ್ನು ರೂಪಿಸಿದ ವಿಜ್ಞಾನಿ ಯಾರು? B F. Skinner, Pavlov, Herbert, Benjamin Bloom ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ನೋಡ್ತಾ ಹೋದರೆ ಸ್ನೇಹಿತರೆ ಆಪ್ಷನ್ ಎ BF. Skinner ರವರು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಅವರ ಸಮಸ್ಯೆಗಳನ್ನು ಗುರುತಿಸಿ ವಿಶೇಷವಾದ ಬೋಧನಾ ಕಾರ್ಯವನ್ನು ನಡೆಸುವುದಕ್ಕೆ ಹೀಗೆನ್ನುವರು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಅವರ ಸಮಸ್ಯೆಗಳನ್ನು ಗುರುತಿಸಿ ವಿಶೇಷವಾದ ಬೋಧನಾ ಕಾರ್ಯವನ್ನು ನೀಡುವುದಕ್ಕೆ ನಾವೇನಂತ ಹೇಳ್ತೀವಿ? ಪರಿಹಾರ ಬೋಧನೆ, ಆಪ್ಷನ್ ಎ. ಪಾಠ ಯೋಜನೆ ಮತ್ತು ಘಟಕ ಯೋಜನೆಗೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಪಾಠ ಯೋಜನೆ ಅಂದರೆ ಏನು, ಘಟಕ ಯೋಜನೆ ಅಂದರೆ ಅವೆರಡಕ್ಕೆ ಇರ್ತಕ್ಕಂಥ ಡಿಫ್ರೆನ್ಸು. ಪಾಠ ಯೋಜನೆ ದೊಡ್ಡದು, ಘಟಕ ಯೋಜನೆ ಚಿಕ್ಕದು. ಪಾಠ ಯೋಜನೆ ವಿಶಾಲ ವ್ಯಾಪ್ತಿಯನ್ನು ಹೊಂದಿದ್ದು, ಘಟಕ ಯೋಜನೆ ಸಂಕುಚಿತ ವ್ಯಾಪ್ತಿಯನ್ನು ಹೊಂದಿದೆ. ಪಾಠ ಯೋಜನೆ ನಿರಂತರ ಮೌಲ್ಯಮಾಪನಕ್ಕೆ ಸಹಕಾರಿಯಾಗಿದೆ, ಘಟಕ ಯೋಜನೆ ವ್ಯಾಪಕ ಮೌಲ್ಯಮಾಪನಕ್ಕೆ ಸಹಕಾರಿಯಾಗಿದೆ. ಆ್ಯಂಡ್ ಮೇಲಿನ ಎಲ್ಲ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆನ್ಸರು ಬಂದು ಪಾಠ ಯೋಜನೆ ಅಂತಕ್ಕಂಥ ನಿರಂತರ ಮೌಲ್ಯಮಾಪನಕ್ಕೆ ಸಹಕಾರಿಯಾಗಿದೆ, ಘಟಕ ಯೋಜನೆ ವ್ಯಾಪಕ ಮೌಲ್ಯಮಾಪನಕ್ಕೆ ಸಹಾಯಕವಾಗಿದೆ.
ವರ್ಷವಿಡೀ ಇಡೀ ಪಠ್ಯ ವಿಷಯವನ್ನು ಬೋಧಿಸಲು ತಯಾರಿಸುವ ವಿಷಯವನ್ನು ಹೀಗೆಂದು ಕರೆಯಲಾಗುತ್ತದೆ. ಇಡೀ ವರ್ಷಕ್ಕೆ ಸಂಬಂಧಪಟ್ಟಂತೆ ಪಾಠ ಯೋಜನೆ, ವಾರ್ಷಿಕ ಯೋಜನೆ, ಘಟಕ ಯೋಜನೆ, ಮಾಸಿಕ ಯೋಜನೆ. ಸೊ ನಾವಿಲ್ಲಿ ನೋಡ್ತಾ ಹೋದಾಗಲೇ ಗೊತ್ತಾಗುತ್ತೆ ಸ್ನೇಹಿತರೆ, ಪಾಠ ಯೋಜನೆ, ಘಟಕ ಯೋಜನೆ ಎಲ್ಲ ಒಂದೊಂದು ಯೂನಿಟ್ಗೆ ಸಂಬಂಧಪಟ್ಟಂತೆ ಬರುತ್ತೆ. ಮಾಸಿಕ ಅಂತ ಹೇಳಿದಾಗ ತಿಂಗಳಿಗೆ ಬರ್ತಕ್ಕಂಥದ್ದು, ಇನ್ನು ವಾರ್ಷಿಕ ಅಂತ ಹೇಳಿದಾಗ ವರ್ಷಕ್ಕೆ ಯೋಜನೆ, ಆಪ್ಷನ್ ಬಿ. ಮಕ್ಕಳು ನೀರಿನ ಪ್ರಾಮುಖ್ಯತೆಯನ್ನು ಉದಾಹರಣೆಯೊಂದಿಗೆ ವಿವರಿಸುವುದು ಇದು ಕೆಳಗಿನ ಯಾವ ಬೋಧನಾ ಉದ್ದೇಶವನ್ನು ಹೊಂದಿದೆ? ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ. ಮಕ್ಕಳು ನೀರಿನ ಪ್ರಾಮುಖ್ಯತೆಯನ್ನು ಅನ್ವಯ, ಕೌಶಲ್ಯ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಸ್ನೇಹಿತರೆ ಆಪ್ಷನ್ ಬಿ ತಿಳುವಳಿಕೆ ಆಗಿರುತ್ತೆ. ಅಂದರೆ ಮಕ್ಕಳು ನೀರಿನ ಪ್ರಾಮುಖ್ಯತೆಯನ್ನು ತಿಳ್ಕೊಂಡಿದ್ದು ಅದನ್ನು ಇನ್ನೊಂದಕ್ಕೆ ವಿವರಣೆಯನ್ನು ಕೊಡ್ತಕ್ಕಂಥದ್ದು. ಸೊ ಜ್ಞಾನ ಅನ್ನೋದು ನಾವು ನೋಡ್ತಾ ಹೋದ ಸ್ನೇಹಿತರೆ, ಇಲ್ಲೇನಾಗುತ್ತೆ, ವಿವರಿಸೋದು ಅಂತ ಹೇಳಿದಾಗ ಅಲ್ಲಿ ತಿಳುವಳಿಕೆ ಬರುತ್ತೆ ಉದಾಹರಣೆಯೊಂದಿಗೆ. ಓಕೆ, ಸೊ ಜ್ಞಾನ ಅಂತಂದರೆ ಇರ್ತಕ್ಕಂಥ ವಿಷಯನ ಇದ್ದಾಗೆ ಹೇಳೋದು ಜ್ಞಾನ ಬರುತ್ತೆ. ಇನ್ನು ತಿಳುವಳಿಕೆ ಅಂತ ಹೇಳಿದಾಗ ನೀರಿನ ಪ್ರಾಮುಖ್ಯತೆಯನ್ನು ಉದಾಹರಣೆಗೆ ವಿವರಣೆಯನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಅನ್ವಯ ಅಂತ ಹೇಳಿದರೆ ನಾವು ಕಲ್ತಂತಹ ಒಂದು ವಿಷಯಗಳನ್ನ ಬೇರೆ ಬೇರೆ ಒಂದು ಇದರಲ್ಲಿ ಅನ್ವಯ ಮಾಡ್ತಕ್ಕಂಥದ್ದಾಗಿರುತ್ತೆ. ಮಕ್ಕಳು ನೀರನ್ನು ಶುದ್ಧೀಕರಿಸಲು ಬೇಕಾಗುವ ಸಲಕರಣೆಗಳನ್ನು ವ್ಯವಸ್ಥೆ ಮಾಡುವರು. ಇದು ಯಾವ ಬೋಧನಾ ಉದ್ದೇಶವನ್ನು ಹೊಂದಿದೆ? ನೋಡಿ, ಈಗ ಮಕ್ಕಳು ನೀರನ್ನು ಶುದ್ಧೀಕರಿಸಲು ಬೇಕಾಗುವ ಸಲಕರಣೆಗಳನ್ನು ವ್ಯವಸ್ಥೆ ಮಾಡ್ತಕ್ಕಂಥದ್ದು ಯಾವುದಕ್ಕೆ ಬರುತ್ತೆ ಸ್ನೇಹಿತರೆ? ಕೌಶಲ್ಯಕ್ಕೆ ಬರುತ್ತೆ, ಆಪ್ಷನ್ ಡಿ. ವಿಜ್ಞಾನ ಕಿಟ್ನಲ್ಲಿರುವ ಸಾಮಗ್ರಿಯನ್ನು ಗುರುತಿಸಿ. ಸ್ಪಿರಿಟ್ ದೀಪ, ಡಂಬೆಲ್ಸು, ಬೆಲ್ಸು, ಲೆಸಿಮ್ಸ್ ಅಂತ ಕೊಟ್ಟಿದ್ದಾರೆ. ಸೊ ನಮ್ಗೆ ಗೊತ್ತಿರುವ ಹಾಗೆ ಸ್ಪಿರಿಟ್ ದೀಪ ಈ ಒಂದು ಸೈನ್ಸಲ್ಲಿ ಸಂಬಂಧಪಟ್ಟಂತೆ ಬರುತ್ತೆ. ಈ ಕೆಳಗಿನ ಹೇಳಿಕೆಯಲ್ಲಿ ವಿಜ್ಞಾನ ಹವ್ಯಾಸಕ್ಕೆ ಸಂಬಂಧಪಟ್ಟಿದ್ದನ್ನು ಗುರುತಿಸಿ. ವಿಜ್ಞಾನ ಉಪಕರಣ ಮಾದರಿಯನ್ನು ಸಂಗ್ರಹಿಸುವುದು, ವಿಜ್ಞಾನಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಬಿಡಿಸುವುದು, ಕುತೂಹಲ ಕೆರಳಿಸುವ ಪ್ರಶ್ನೆಗಳಿಗೆ ಉತ್ತರಿಸುವುದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ವಿಜ್ಞಾನ ಅಂತ ಹೇಳಿದಾಗ ಮೇಯ್ನಾಗಿ ನೋಡ್ತಾ ಹೋದರೆ ವಿಜ್ಞಾನ ಉಪಕರಣ ಮಾದರಿನ ಸಂಗ್ರಹಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಸಂಬಂಧಿಸಿದ ಚಿತ್ರಗಳನ್ನು ಬಿಡಿಸ್ತಕ್ಕಂಥ ಚಿತ್ರಗಳಂತೂ ತುಂಬ ಬರ್ತವೆ ಸೈನ್ಸ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಈ ಒಂದು ಪ್ಲಾಂಟ್ಗಳಿಗೆ ಸಂಬಂಧಪಟ್ಟಂತೆ ಪಾರ್ಟ್ಸ್ಗಳಾಗಿರಬಹುದು, ಅಥವಾ ಈ ಒಂದು ಮಾಡೆಲ್ಗಳ ಒಂದು ಚಿತ್ರಗಳಾಗಿರಬಹುದು. ಆ್ಯಂಡ್ ನೆಕ್ಸ್ಟ್ ಕುತೂಹಲ ಕೆರಳಿಸುವ ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂಥದ್ದು ಸೈಂಟಿಫಿಕ್ ಆಗಿ ಅದು ಮೇಯ್ನಾಗಿ ಸೈನ್ಸ್ ಅಂತಲೇ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ನವೋದಯ ಶಾಲೆಗಳು ಈ ಕಾರಣಕ್ಕೆ ಹುಟ್ಟಿಕೊಂಡಿವೆ. ಗ್ರಾಮೀಣ ಭಾಗದಲ್ಲಿ ಶಾಲೆಗಳ ಹೆಚ್ಚಳಕ್ಕೆ, ಗ್ರಾಮೀಣ ಭಾಗದಲ್ಲಿ ಒಳ್ಳೆಯ ಶಿಕ್ಷಣ ಕೊಡುವುದಕ್ಕೆ, ಸರ್ವ ಶಿಕ್ಷಣದ ಭಾಗವಾಗಿ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣದ ಅಪವ್ಯಯವನ್ನು ತಡೆಯುವುದಕ್ಕೆ. ಸೊ ನವೋದಯ ಶಿಕ್ಷಣ ಏನಕ್ಕೆ ಶುರುವಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಗ್ರಾಮೀಣ ಭಾಗದಲ್ಲಿ ಶಿಕ್ಷಣದ ಒಂದು ಅಪವ್ಯಯವನ್ನು ತಡೆಯುವುದಕ್ಕೋಸ್ಕರ ಅಂತಕ್ಕಂಥದ್ದು ಇಲ್ಲ ಆನ್ಸರ್ ಆಗ್ತಾ ಹೋಗುತ್ತೆ. ಶಿಕ್ಷಣವು ಕಲಿಸುವಿಕೆಯಿಂದ ಏನಾಗುತ್ತೆ? ಮಗು ಕೇಂದ್ರಿತ ಶಿಕ್ಷಣಕ್ಕೆ ಒತ್ತು ಕೊಡುತ್ತದೆ. ಇದು ಶಿಕ್ಷಣದ ಅಮೂಲಾಗ್ರ ಬದಲಾವಣೆಗೆ ಕಾರಣ. ಇದು ಪರೀಕ್ಷಾ ಫಲಿತಾಂಶದ ಕಡೆಗೆ ಒತ್ತು ನೀಡುತ್ತದೆ. ಶಿಕ್ಷಕನ ಕಡೆಗೆ ಗಮನವನ್ನು ಕೊಡುತ್ತದೆ. ಶಿಕ್ಷಣವು ಕಲಿಸುವಿಕೆಯಿಂದ, ಶಿಕ್ಷಣವನ್ನು ಮಕ್ಕಳಿಗೆ ಕಲಿಸೋದ್ರಿಂದ ಏನು ಉಪಯೋಗ ಅಂತಕ್ಕಂಥದ್ದನ್ನು ನೋಡ್ತಾ ಹೋದ ಸ್ನೇಹಿತರೆ, ಶಿಕ್ಷಕನ ಕಡೆಗೆ ಗಮನ ಕೊಡ್ತಕ್ಕಂಥದ್ದು ಆಗೋದಿಲ್ಲ, ಹೌದಲ್ವಾ? ಸೊ ಮೇಯ್ನಾಗಿ ನಾವು ಏನು ಮಾಡಬಹುದು, ಮಗು ಕೇಂದ್ರಿತ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ, ಆಪ್ಷನ್ 1.
ಸಂಪೂರ್ಣ ಶಿಕ್ಷಣ ಪ್ರಕ್ರಿಯೆ ಇದಕ್ಕೆ ಒತ್ತು ನೀಡಿಕೊಡುತ್ತದೆ. ತರಗತಿಯಲ್ಲಿ ವೈವಿಧ್ಯತೆಗೆ ಪ್ರಾತಿನಿಧ್ಯತೆ ನೀಡ್ತಕ್ಕಂಥದ್ದು. ಇದು ತರಗತಿಗೆ ಕಠೋರ ನಿರ್ಧಾರವನ್ನು ನೀಡುತ್ತದೆ. ಕಲ್ಪನೆಗಳನ್ನು ಒತ್ತಾಯಪೂರ್ವಕವಾಗಿ ನೀಡುತ್ತದೆ. ತರಗತಿಯಲ್ಲಿ ಕೆಲವರಿಗೆ ಮಾತ್ರ ಮಹತ್ವವನ್ನು ನೀಡುವುದು. ಸಂಪೂರ್ಣ ಶಿಕ್ಷಣ ಪ್ರಕ್ರಿಯೆಯನ್ನು ನೋಡ್ತಾ ಹೋದರೆ ಆನ್ಸರ್ ಆಪ್ಷನ್ ಎ, ತರಗತಿಯಲ್ಲಿ ವೈವಿಧ್ಯತೆಗೆ ಪ್ರಾತಿನಿಧ್ಯನ ಕೊಡ್ತಕ್ಕಂಥದ್ದಾಗಿರುತ್ತೆ. ಈ ಕೆಳಗಿನಲ್ಲಿ ವಸ್ತು ನಿಷ್ಠ ಪ್ರಶ್ನೆಗಳಾಗಿವೆ. ಕಿರು ಉತ್ತರಗಳು, 3-4 ವಾಕ್ಯದಲ್ಲಿ ಬರೆಯುವ ಉತ್ತರಗಳು, ಸರಿ ಅಥವಾ ತಪ್ಪು, ಚಿತ್ರ ಬರೆಯುವುದು. ಸೊ ನೋಡಿ ಸ್ನೇಹಿತರೆ, ವಸ್ತುನಿಷ್ಠ ಪ್ರಶ್ನೆ ಅಂತ ಹೇಳಿದ್ರೆ ಎಕ್ಸಾಕ್ಟಾಗಿ ಆನ್ಸರು ಇಷ್ಟು ಅಂದಮೇಲೆ ಇಷ್ಟೇ ಇರಬೇಕು. ಈಗ ಒಂದು ಪ್ರಶ್ನೆ ಯಾವುದೋ ಕೇಳ್ತಾರೆ, ಕನ್ನಡ ವರ್ಣಮಾಲೆ ಎಷ್ಟು ಅಕ್ಷರಗಳಿವೆ? 49. ಸೊ 49 ಫಿಕ್ಸ್, ಅದು ವಸ್ತುನಿಷ್ಠ. ಓಕೆ, ಸೊ 3-4 ವಾಕ್ಯ ಬರೋದಿಲ್ಲ, ಅಲ್ಲಿ ತುಂಬ ಇನ್ಫಾರ್ಮೇಷನ್ ಬರ್ತಾ ಹೋಗುತ್ತೆ. ಆ್ಯಂಡ್ ಚಿತ್ರ ಬರೆಯೋದು ಸಹ ಬರೋದಿಲ್ಲ. ಇನ್ನು ಕಿರು ಉತ್ತರಗಳು ಸರಿ ಅಥವಾ ತಪ್ಪು ಅಂತಕ್ಕಂಥ ನೋಡ್ತಾ ಹೋದಾಗ ಆನ್ಸರ್ ಆಪ್ಷನ್ ಎ ಕಿರು ಉತ್ತರಗಳಾಗಿರುತ್ತೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಏನು ಕೊಡ್ತೀವೋ ಸೊ ಅದು. ವಿಜ್ಞಾನ ಬೋಧನೆಯಲ್ಲಿ ಸಾಮಾಜೀಕರಣವೆಂದರೆ ಇದರ ಅರ್ಥ ಏನು? ಸಾಮಾಜೀಕರಣದ ಅರ್ಥ ಏನು ವಿಜ್ಞಾನ ಬೋಧನೆಯಲ್ಲಿ? ತನ್ನದೇ ಆದ ಸಾಮಾಜಿಕ ಸ್ಥಾನಮಾನವನ್ನು ಹೊಂದುವುದು, ಸಮಾಜದಲ್ಲಿ ದೊಡ್ಡವರಿಗೆ ಗೌರವವನ್ನು ಕೊಡುವುದು, ಸಮಾಜದ ತಕ್ಕ ರೀತಿ ಹೊಂದಿಕೊಳ್ಳುವುದು ಮತ್ತು ಸಮಾಜದ ಒಳಿತಿಗಾಗಿ ಕಾರ್ಯವನ್ನು ಮಾಡುವುದು, ಯಾವಾಗಲೂ ಸಮಾಜದ ಕಾರ್ಯವನ್ನು ಮಾಡುವುದು. ಉತ್ತರ ಸ್ನೇಹಿತರೆ ಆಪ್ಷನ್ ಸಿ, ಸಮಾಜಕ್ಕೆ ತಕ್ಕ ರೀತಿ ಹೊಂದಿಕೊಳ್ತಕ್ಕಂಥದ್ದು ಸಾಮಾಜೀಕರಣ ಮತ್ತು ಸಮಾಜದ ಒಳಿತಿಗಾಗಿ ನಾವು ಕಾರ್ಯವನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ವಿಜ್ಞಾನ ಶಿಕ್ಷಕನು ತನ್ನ ತರಗತಿಯಲ್ಲಿ ಮಕ್ಕಳಿಗೆ ನೇರವಾಗಿ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅವರಲ್ಲಿರುವ ಗುಂಪಿನಲ್ಲಿ ಚರ್ಚಿಸಿ ತೀರ್ಮಾನಕ್ಕೆ ಬರಲು ಸೂಚಿಸುವ ವಿಧಾನವು ಮಕ್ಕಳಲ್ಲಿ ಒಳ್ಳೆಯ ಗುಣಗಳನ್ನು ಬೆಳೆಸುವುದು, ಶಿಕ್ಷಕನಿಗೆ ಉತ್ತರದ ಮಾಹಿತಿ ಹೊಂದದ ಕಾರಣ ಮಕ್ಕಳ ಮುಕ್ತ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವುದು, ಕಲಿಕೆಯ ವೇಗ ಹೆಚ್ಚಲು ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಗುಂಪಿನ ಚರ್ಚೆ ಬಂದಾಗ ಏನಾಗುತ್ತೆ, ಮಕ್ಕಳು ಒಬ್ರಿಗೊಬ್ರು ಒಬ್ರಿಗೊಬ್ರು ನೋಡಿ ನೋಡಿ ಕಲಿತಾರೆ, ಅಲ್ಲಿಂದ ಭಾಗವಹಿಸ್ತಾರೆ. ಸೊ ಎಲ್ಲರಿಗೂ ಸಹ ಎಲ್ಲ ಆನ್ಸರ್ಸ್ ಗೊತ್ತಿರಲ್ಲ, ಗೊತ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ವಾಲಂಟಿಯರ್ಗೆ ಆನ್ಸರ್ಸ್ನ ಕೊಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಸಿ, ಮಕ್ಕಳ ಮುಕ್ತ ಭಾಗವಹಿಸುವಿಕೆಯನ್ನು ಹೆಚ್ಚಿಸ್ತಕ್ಕಂಥದ್ದು ಈ ಒಂದು ಗುಂಪು ಚರ್ಚೆ ಆಗಿರುತ್ತೆ. ವಿಜ್ಞಾನ ಬೋಧನೆಯಲ್ಲಿ ಕೆಳಗಿನ ಯಾವ ಅಂಶ ಶಿಕ್ಷಕನ ಕುರಿತದ್ದಾಗಿದೆ? ವಿಜ್ಞಾನ ಬೋಧನೆಯಲ್ಲಿ ಕೆಳಗಿನ ಯಾವ ಅಂಶ ಶಿಕ್ಷಕನನ್ನ ಕುರಿತದ್ದಾಗಿದೆ? ವ್ಯವಸ್ಥಿತ ಕೊಡುವ ವ್ಯವಸ್ಥೆ, ಒಳ್ಳೆಯ ಪಠ್ಯಪುಸ್ತಕ, ಪಠ್ಯಪುಸ್ತಕ ಹೊಂದಿರುವ ವಿಷಯಗಳು, ವಿಷಯದ ಬಗ್ಗೆ ಸಂಪೂರ್ಣ ಹಿಡಿತ. ಸೊ ಇಲ್ಲಿ ಶಿಕ್ಷಕನಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಒಂದು ನಾಲೆಡ್ಜ್ ಅಥವಾ ಒಂದು ವಿಷಯ ಅಂತ ಹೇಳಿದ್ರೆ ಸ್ನೇಹಿತರೆ ಆಪ್ಷನ್ ಡಿ, ವಿಷಯದ ಬಗ್ಗೆ ಸಂಪೂರ್ಣ ಹಿಡಿತ ಇರಬೇಕು ಆ ಒಂದು ಶಿಕ್ಷಕರಿಗೆ ಅಂತಕ್ಕಂಥದ್ದು. ಪ್ರಬುದ್ಧತೆ ಇರಬೇಕು, ಹಿಡಿತ ಇರಬೇಕು. ವಿದ್ಯಾರ್ಥಿಯ ವ್ಯಕ್ತಿತ್ವವು ಇದರ ಫಲಿತಾಂಶವಾಗಿದೆ. ಎಸ್, ವಿದ್ಯಾರ್ಥಿಯ ಒಂದು ವ್ಯಕ್ತಿತ್ವ ನಿರೂಪಿಸ್ತಕ್ಕಂಥದ್ದು ಯಾವುದಾಗಿರುತ್ತೆ? ಅವನು ಪಡೆದ ಶಿಕ್ಷಣದಿಂದ, ಅವನ ಪರಿಸರದಿಂದ, ಅವನ ಅನುವಂಶೀಯ ಗುಣದಿಂದ, ಅವನ ಪರಿಸರ ಮತ್ತು ಅನುವಂಶೀಯ ಗುಣದಿಂದ. ಎಸ್, ಈ ಥರ ನೋಡ್ತಾ ಹೋಗ್ತೀವಿ. ವ್ಯಕ್ತಿತ್ವ, ಪರ್ಸನಾಲಿಟಿ ಅಂತ ಹೇಳ್ತೀವಿ. ಇದು ಸೈಕಾಲಜಿ ಬರುತ್ತೆ ಸ್ನೇಹಿತರೆ. ಸೈಕಾಲಜಿ ನೋಡ್ತಾರೋ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರೂಪಿಸ್ತಕ್ಕಂಥದ್ದು ಮೇಯ್ನಾಗಿ ಎರಡು ಬರುತ್ತೆ. ಅದು ಯಾವುದು ಅಂತಂದರೆ ಪರಿಸರ ಮತ್ತು ಅನುವಂಶೀಯ ಗುಣ, ಹೆರಿಡಿಟಿ ಆ್ಯಂಡ್ ಎನ್ವೈರ್ನಮೆಂಟ್ ಅಂತ ಹೇಳ್ತೀವಿ.
ವಿಜ್ಞಾನದ ವಿಷಯದಲ್ಲಿ ಸಮಸ್ಯೆ ಪರಿಹಾರ ಪದ್ಧತಿಯಲ್ಲಿ ಈ ಕೆಳಗಿನ ಯಾವ ಹಂತವು ಮೊದಲನೆಯದಾಗಿದೆ? ಸಮಸ್ಯೆ ಪರಿಹಾರ ಪದ್ಧತಿ ನೋಡ್ತಾ ಹೋದರೆ ಕಲ್ಪನೆಗಳ ಬಗ್ಗೆ ಮಾಹಿತಿ, ಸಮಸ್ಯೆಯ ಅರಿವು, ಸಂಪೂರ್ಣ ಮಾಹಿತಿ ಸಂಗ್ರಹಣಾ ವಿಧಾನವನ್ನು ತಿಳಿಯುವುದು. ಇಲ್ಲಿ ಮೊದಲ ಹಂತ ಯಾವುದು ಅಂತ ಕೇಳಿದರೆ ಆನ್ಸರ್ ಆಪ್ಷನ್ ಬಿ, ಫಸ್ಟು ಸಮಸ್ಯೆಯ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಬೇಕು. ನೆಕ್ಸ್ಟ್ ಬಂದು ಮಗು ಫೇಲ್ ಆಗಿದೆ ಎಂದರೆ ಅದರ ಅರ್ಥ ಮಗುವಿಗೆ ಉತ್ತರಗಳನ್ನು ಹೇಳಲು ಬರುವುದಿಲ್ಲ, ಮಗುವಿಗೆ ಓದಲು ಬರುವುದಿಲ್ಲ, ಮಗುವಿಗೆ ಓದಲು ಆಸಕ್ತಿ ಇಲ್ಲ, ಶಿಕ್ಷಣ ವ್ಯವಸ್ಥೆ ಫೇಲ್ ಆಗಿದೆ. ಉತ್ತರ ಸ್ನೇಹಿತರೆ, ಒಂದು ಮಗು ಫೇಲ್ ಆಗಿದೆ ಅಥವಾ ಮಕ್ಕಳು ಫೇಲ್ ಆಗಿದ್ದಾರೆ ಅಂದರೆ ಆ ಮಗುವಿಗೆ ಕಲಿಸ್ತಕ್ಕಂಥ ಶಿಕ್ಷಣ ವ್ಯವಸ್ಥೆನೇ ಫೇಲ್ ಆಗಿದೆ ಅಂತಕ್ಕಂಥ ಅರ್ಥದನ್ನು ನೋಡ್ತಾ ಹೋಗ್ತೀವಿ. ಆಪ್ಷನ್ ಡಿ ಆಗಿರುತ್ತೆ. ವಿಜ್ಞಾನ ಬೋಧನೆಯ ಗುರಿ ಇದಾಗಿದೆ. ವಿಷಯದ ಪರಿಕಲ್ಪನೆಯನ್ನು ತಿಳಿಸುವುದು, ಮಕ್ಕಳನ್ನು ಕಲಿಕೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು, ಜ್ಞಾನವನ್ನು ನೀಡುವುದು, ಮಗುವಿನ ಅಪೇಕ್ಷಿತ ಬದಲಾವಣೆಯನ್ನು ತರುವುದು. ವಿಜ್ಞಾನದ ಬೋಧನೆಯ ಗುರಿ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಅಪೇಕ್ಷಿತ ಬದಲಾವಣೆ ತರ್ತಕ್ಕಂಥ, ಅಪೇಕ್ಷಿತ ಮೀನ್ಸ್ ಒಂದು ಯಾವ ರೀತಿ ನಮಗೆ ಸರಿ ಅನಿಸುತ್ತೋ ಆ ಒಂದು ಇದರಲ್ಲಿ ಬದಲಾವಣೆಯನ್ನು ತರ್ತಕ್ಕಂಥದ್ದಾಗಿರುತ್ತೆ. SOIO ವರ್ಗೀಕರಣವನ್ನು ನೀಡಿದವರು ಯಾರು? ಸಾರಿ, SOLO ವರ್ಗೀಕರಣವನ್ನು ನೀಡಿದವರು ಯಾರು? SOLO ಅಂತ ಹೇಳಿದ್ರೆ ಸ್ನೇಹಿತರೆ structural of observed learning outcomes ಅಂತ ಹೇಳ್ತೀವಿ. ಈ ಒಂದು ವರ್ಗೀಕರಣವನ್ನು ನೀಡಿದವರು ಯಾರು? ಆಪ್ಷನ್ಸ್ ಬ್ಲೂಮ್, ಹೋಲರ್, ಸಿಂಪ್ಸನ್, ಬಿಗ್ಸ್ ಮತ್ತು ಕುಲಿಸಾ ಅಂತ ಕೊಟ್ಟಿದ್ದಾರೆ. Answer option D. Next, ಇರೋಸ್ಟಿಕ್ ಇದರ ಅರ್ಥ ಸಂಶೋಧಿಸು, ತೋರಿಸು, ಮಾಡು, ನಟಿಸು. ಇರೋಸ್ಟಿಕ್ ಅಂತ ಹೇಳಿದ್ರೆ ಆಪ್ಷನ್ ಎ ಸಂಶೋಧಿಸು. ವೈಜ್ಞಾನಿಕ ಚಟುವಟಿಕೆಗಳು ಏನನ್ನು ಹೊಂದಿರುತ್ತವೆ? ದೈಹಿಕ ಶಿಕ್ಷಣ, ಮಾನಸಿಕ ಶಿಕ್ಷಣ, ಮನೋವಿಜ್ಞಾನ, ದೈಹಿಕ ಮತ್ತು ಮಾನಸಿಕ ಶಿಕ್ಷಣ. ಸೊ ಆನ್ಸರ್ ಬಂದು ವೈಜ್ಞಾನಿಕ ಚಟುವಟಿಕೆ ಅಂತ ಹೇಳಿದಾಗ ಆಪ್ಷನ್ ಡಿ ದೈಹಿಕ ಆ್ಯಂಡ್ ಮಾನಸಿಕ ಶಿಕ್ಷಣ ಬರುತ್ತೆ. NCF 2005 ಪ್ರಕಾರದ ಪರಿಸರ ಶಿಕ್ಷಣದ ಆಧಾರದ ತತ್ವ ಯಾವುದು? ಜ್ಞಾನವನ್ನು ವೃತ್ತ ಜೀವನಕ್ಕೆ ಸಂಬಂಧ ಕಲ್ಪಿಸುವುದು, ಜ್ಞಾನವನ್ನು ಶಾಲೆಯ ಹೊರಗಿನ ಜೀವನಕ್ಕೆ ಸಂಬಂಧ ಕಲ್ಪಿಸುವುದು, ಜ್ಞಾನವನ್ನು ಔದ್ಯೋಗಿಕ ಜೀವನಕ್ಕೆ ಸಂಬಂಧ ಕಲ್ಪಿಸುವುದು, ಜ್ಞಾನವನ್ನು ಪರೀಕ್ಷೆಗೆ ಸಂಬಂಧ ಕಲ್ಪಿಸುವುದು. ಸೊ ಪರಿಸರ ಶಿಕ್ಷಣದ ಆಧಾರ ತತ್ವ ಅಂತ ನೋಡ್ತಾ ಹೋದರೆ ಸ್ನೇಹಿತರೆ, ಜ್ಞಾನವನ್ನು ಶಾಲೆಯ ಹೊರಗಿನ ಜೀವನಕ್ಕೆ ಸಂಬಂಧವನ್ನು ಕಲ್ಪಿಸುವುದಾಗಿರುತ್ತೆ. ಅಂದರೆ ಇದು NCF 2005ರ ಒಂದು ಪ್ರಕಾರ ಆಗಿರುತ್ತೆ ಸ್ನೇಹಿತರೆ. ಸಸ್ಯದ ಬೆಳವಣಿಗೆಯ ಪರಿಕಲ್ಪನೆಯನ್ನು ಶಿಕ್ಷಕರು ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧಿಸಲು ಅತ್ಯುತ್ತಮ ವಿಧಾನ ಯಾವುದು? ಕಪ್ಪು ಹಲಗೆಯ ಮೇಲೆ ಚಿತ್ರ ಬಿಡಿಸ್ತಕ್ಕಂಥದ್ದು ಓಕೆ, ವಿವರವಾದ ವಿವರಣೆ ನೀಡ್ತಕ್ಕಂಥದ್ದು ಅಲ್ಲ. ಆ್ಯಂಡ್ ಸಸ್ಯದ ಬೆಳವಣಿಗೆಯನ್ನು ಚಿತ್ರಪಟದ ಮೂಲಕ ತೋರಿಸುವುದು ಓಕೆ. ಮಕ್ಕಳು ಬೀಜಗಳನ್ನು ಬಿತ್ತಿ ಅವು ಮೊಳಕೆಯೊಡೆದು ಮೊಳಕೆಯೊಡೆದು ಸಸಿಯಾಗುವುದನ್ನು ಅವಲೋಕಿಸುವುದು. ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಆನ್ಸರ್ಸ್ ಇದೆ. ಫಸ್ಟ್ ನಾವೇನು ತಗೋಬೋದು, ಮಕ್ಕಳು ಬೀಜಗಳನ್ನು ಬಿತ್ತಿ ಅವು ಮೊಳಕೆಯೊಡೆದು ಸಸಿಯಾಗುವುದನ್ನು ಅವಲೋಕಿಸ್ತಕ್ಕಂಥದ್ದು. ಇದು ಪ್ರಾಕ್ಟಿಕಲ್ ಆಗಿ ನಾವು ಮಾಡ್ತಕ್ಕಂಥದ್ದು. ಈ ಒಂದು ಕ್ವಶನ್ಗೆ ಇದು ಬೆಸ್ಟ್ ಆನ್ಸರು. ಸೊ ಇದನ್ನು ಕೊಡಲಿಲ್ಲ ಅಂತ ಅಂದರೆ ನೀವು ಇದನ್ನು ಮಾಡಬಹುದು, ಸಸ್ಯದ ಬೆಳವಣಿಗೆಯನ್ನು ಚಿತ್ರಪಟದ ಮೂಲಕ ತೋರಿಸ್ತಕ್ಕಂಥದ್ದು. ಸೊ ಅದಕ್ಕಿಂತ ಕೆಳಗಡೆ ಅಂತ ಬಂದರೆ ಕಪ್ಪು ಹಲಗೆಯ ಮೇಲೆ ಚಿತ್ರ ಬಿಡಿಸಿ ವಿವರಿಸ್ತಕ್ಕಂಥದ್ದು. ಸೊ ಅಂದರೆ ಫಸ್ಟ್ ಒಂದು ಆಪ್ಷನ್ ನಾವು ಇದನ್ನು ತಗೊಳ್ತೀವಿ, ಹೌದಾ? ಮಕ್ಕಳು ಬೀಜಗಳನ್ನು ಬಿತ್ತಿ ಅವು ಮೊಳಕೆ ಹಿಡಿದು ಸಸಿಗಳನ್ನು ಅವಲೋಕಿಸ್ತಕ್ಕಂಥದ್ದು. ಸಂದರ್ಭೋಚಿತ ಕಲಿಕೆಯು ಬೋಧನೆ ಮತ್ತು ಕಲಿಕೆಯು ಸಂದರ್ಭೋಚಿತ ಕಲಿಕೆಯು ಬೋಧನೆ ಮತ್ತು ಕಲಿಕೆಯು ಮಾಧ್ಯಮಿಕ ಸಿದ್ಧಾಂತವನ್ನು ಆಧರಿಸಿದೆ. ಅನ್ವೇಷಣಾತ್ಮಕ, ಸಾಂಸ್ಕೃತಿಕ ಆ್ಯಂಡ್ ರಚನಾತ್ಮಕ ಯಾವುದನ್ನ ಅಂತ ನೋಡ್ತಾ ಹೋದಾಗ ಸ್ನೇಹಿತರೆ, ಆನ್ಸರ್ ಆಪ್ಷನ್ ಡಿ ರಚನಾತ್ಮಕ. ಪರಿಸರದ ಸೌಂದರ್ಯವನ್ನು ವರ್ಣಿಸುವ ಮೌಲ್ಯವೇ ನೈತಿಕ ಮೌಲ್ಯ, ಸೌಂದರ್ಯಾತ್ಮಕ ಮೌಲ್ಯ, ಧಾರ್ಮಿಕ ಮೌಲ್ಯ ಮತ್ತು ಆರ್ಥಿಕ ಮೌಲ್ಯ. ಇಲ್ಲಿ ಧಾರ್ಮಿಕ ಬರಲ್ಲ ಸ್ನೇಹಿತರೆ, ಧಾರ್ಮಿಕ ಅಂತೇಳಿ ಧರ್ಮಕ್ಕೆ ಸಂಬಂಧಪಟ್ಟಂತೆ, ಆರ್ಥಿಕ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಬರ್ತವೆ. ಇನ್ನು ಪರಿಸರ ಸೌಂದರ್ಯ ಅಂತ ಹೇಳಿದ್ರೆ ಸೌಂದರ್ಯಾತ್ಮಕ ಮೌಲ್ಯ, ಆಪ್ಷನ್ ಬಿ. ಪರಿಸರ ಅಧ್ಯಯನದಲ್ಲಿ ಮಕ್ಕಳ ಮನೋಧೋರಣೆಗಳು ಮತ್ತು ಮೌಲ್ಯಗಳಲ್ಲಿನ ಬದಲಾವಣೆಗಳನ್ನು ಅಳೆಯುವ ಸೂಕ್ತ ವಿಧಾನ ಯಾವುದು? ಪರಿಸರ ಅಧ್ಯಯನದಲ್ಲಿ ಮಕ್ಕಳ ಮನೋಧೋರಣೆಗಳು ಮತ್ತು ಮೌಲ್ಯಗಳಲ್ಲಿನ ಬದಲಾವಣೆಗಳನ್ನು ಅಳೆಯುವ ಸೂಕ್ತ ವಿಧಾನ ಯಾವುದು? ರೂಪಣಾತ್ಮಕ, ಸಂಕಲನಾತ್ಮಕ ಅಥವಾ ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ, ಸಂಕಲನಾತ್ಮಕ ಮತ್ತು ಸೃಜನಾತ್ಮಕ ವಿಧಾನ. ಆನ್ಸರ್ ಆಪ್ಷನ್ ಸಿ ಆಗಿರುತ್ತೆ. ಎಸ್ ನೋಡಿ, ಇಲ್ಲಿ ರಚನಾತ್ಮಕ ಮೌಲ್ಯಮಾಪನ ಅಂತ ಹೇಳಿದಾಗ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಿರಂತರವಾಗಿ ವರ್ಷವಿಡೀ ವಿದ್ಯಾರ್ಥಿಗಳ ಕಲಿಕೆಯ ಸಾಧನೆಯನ್ನು ಗುರುತಿಸುವ ಮೌಲ್ಯಮಾಪನಕ್ಕೆ ನಾವು ರಚನಾತ್ಮಕ ಮೌಲ್ಯಮಾಪನ ಅಂತ ಕರಿತೀವಿ. ಉದಾಹರಣೆಗೆ ಘಟಕ ಪರೀಕ್ಷೆ, ಮಾಸಿಕ ಪರೀಕ್ಷೆ ಇತ್ಯಾದಿಗಳ ಮೂಲಕ ಶಿಕ್ಷಕರು ವಿದ್ಯಾರ್ಥಿಗಳ ಕಲಿಕಾ ಬೋಧನಾ ಕ್ರಿಯೆ ಸಂದರ್ಭಗಳನ್ನು ಮೌಲ್ಯಮಾಪ ಮಾಡುವುದರಿಂದ ಕಲಿಕಾ ದೋಷವನ್ನು ಸರಿಪಡಿಸಲು ಸಹಾಯಕವಾಗ್ತಕ್ಕಂಥದ್ದು. ಇನ್ನು ಸಂಕಲನಾತ್ಮಕ ಅಂತ ಹೇಳಿದಾಗ ಸ್ನೇಹಿತರೆ, ಶಾಲೆಯಲ್ಲಿ ಶಿಕ್ಷಕರು ತಮ್ಮ ಬೋಧನಾ ಕಲಿಕೆಯ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಮುಗಿಸಿದ ಒಂದು ಶೈಕ್ಷಣಿಕ ವರ್ಷದ ಅಂತ್ಯದಲ್ಲಿ ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ತಿಳಿಯಲು ಕೈಗೊಳ್ತಕ್ಕಂಥ ಒಂದು ಮೌಲ್ಯಮಾಪನ. ಅಂದರೆ ಸಂಕಲನಾತ್ಮಕ ಅಂದರೆ ಇಡೀ ವರ್ಷ ಮಾಡಿರ್ತಕ್ಕಂಥ ಇದನ್ನು ಲಾಸ್ಟ್ ಫೈನಲ್ ಆಗಿ ಒಂದು ಎಕ್ಸಾಮ್ ಪರೀಕ್ಷೆ ಮಾಡೋದ್ರ ಮೂಲಕ ಅವರ ಮೌಲ್ಯಮಾಪನವನ್ನು ಗುರುತಿಸ್ತಕ್ಕಂಥದ್ದು. ಈ ರಚನಾತ್ಮಕ ಅಂತಕ್ಕಂಥದ್ದು ಇಡೀ ಪಾಠವನ್ನು ಮಾಡಿದಾಗ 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 ವರ್ಷ ಪೂರ್ತಿ ವರ್ಷದೊಳಗೆಲ್ಲ ಸೇರಿಸಿ ಬರ್ತಕ್ಕಂಥದ್ದಾಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ವಿಜ್ಞಾನ ವಿಷಯವು ದಿನನಿತ್ಯದ ಅನುಭವಗಳನ್ನು ಪರೀಕ್ಷಿಸಿ ವಿಶ್ಲೇಷಿಸುವ ಅವಕಾಶ ನೀಡಬೇಕು ಎಂದು ತಿಳಿಸಿದಂತಹ ಒಂದು RTE ಯಾವುದು ಅಂತ, ಅಥವಾ RTE ಅಥವಾ NCTE ಯಾವುದು ಅಂತಕ್ಕಂಥದ್ದನ್ನ ನೋಡ್ತಾ ಹೋದರೆ ಆಪ್ಷನ್ ಸಿ NCF 2005.
ಒಬ್ಬ ವಿದ್ಯಾರ್ಥಿಯು ಪ್ರಯೋಗವನ್ನು ನಡೆಸಲು ಸೂಕ್ತ ಪ್ರಯೋಗದ ಉಪಕರಣಗಳನ್ನು ಆಯ್ಕೆ ಮಾಡುವನು, ಪ್ರಯೋಗವನ್ನು ಹೊಂದಿಸುವನು ಮತ್ತು ನಿರ್ವಹಿಸುವನು. ಒಬ್ಬ ವಿದ್ಯಾರ್ಥಿಯು ಪ್ರಯೋಗವನ್ನು ನಡೆಸಲು ಸೂಕ್ತ ಪ್ರಯೋಗದ ಉಪಕರಣಗಳನ್ನು ಆಯ್ಕೆ ಮಾಡ್ಕೊಳ್ತಾನೆ ಸ್ನೇಹಿತರೆ. ಅದರ ಜೊತೆಗೆ ಪ್ರಯೋಗವನ್ನು ಹೊಂದಿಸುವನು ಮತ್ತು ನಿರ್ವಹಿಸ್ತಕ್ಕಂಥ ಒಂದು ಇದು ಸಹ ಕೌಶಲ್ಯ ಸಹ ಬರ್ತಕ್ಕಂಥದ್ದು ಆಗಿರುತ್ತೆ. ಸೊ ಆನ್ಸರ್ ಆಪ್ಷನ್ ಸಿ ಕೌಶಲ್ಯ. ರಚನಾವಾದದ 5 ಇಗಳಲ್ಲಿ ಕೆಳಗಿನ ಯಾವ ಇ ಇದಕ್ಕೆ ಸಂಬಂಧಿಸುವುದಿಲ್ಲ? ಎಂಗೇಜ್, ಎಕ್ಸ್ಪ್ಲೋರ್, ಎಕ್ಸ್ಪ್ರೆಸ್, ಎಮೋಷನಲ್ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಆಪ್ಷನ್ ಡಿ ಎಮೋಷನಲ್. ಹಾಗಾದರೆ 5 ಇಗಳ ಒಂದು ವಿಶ್ಲೇಷಣೆ ನೋಡ್ತಾ ಹೋದರೆ ಇಲ್ಲಿ ಫಸ್ಟ್ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಫಸ್ಟ್ ಬಂದು ಎಂಗೇಜ್ ಬರುತ್ತೆ, ಅದಾದ ನಂತರ ಎರಡನೇದು ಬಂದು ಎಕ್ಸ್ಪ್ಲೋರ್ ಬರುತ್ತೆ, ಅದಾದ ನಂತರ ಬರ್ತಕ್ಕಂಥದ್ದು ಎಕ್ಸ್ಪ್ಲೈನ್, ಎಕ್ಸ್ಪ್ರೆಸ್ ಅಥವಾ ಎಕ್ಸ್ಪ್ಲೈನ್ ಅಂತಕ್ಕಂಥದ್ದು ಬರುತ್ತೆ, ಆ್ಯಂಡ್ ಎಲಾಬೊರೇಟ್ ಬರುತ್ತೆ, ಆ್ಯಂಡ್ ಲಾಸ್ಟಲ್ಲಿ ಎವ್ಯಾಲ್ಯೂಯೇಷನ್ ಬರುತ್ತೆ. ಎವ್ಯಾಲ್ಯೂಯೇಷನ್ನು, ಎಕ್ಸ್ಪ್ರೆಸ್, ಎಕ್ಸ್ಪ್ಲೋರ್, ಎಂಗೇಜ್ ಅಂತಕ್ಕಂಥದ್ದು ಮತ್ತು ಎಲಾಬ್ರೇಟ್. ಸೊ ಒಟ್ಟು 5 ಇ ಅಂತಕ್ಕಂಥದ್ದು ಬರುತ್ತೆ ಇಲ್ಲಿ. ಎಮೋಷನ್ಗೆ ಅವಕಾಶ ಇಲ್ಲ. ಆ್ಯಂಡ್ 10ನೇ ತರಗತಿಯ ವಿದ್ಯಾರ್ಥಿಯು ಮೆದುಳಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸುವಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾನೆ. ಈ ಸಮಸ್ಯೆ ಪರಿಹಾರಕ್ಕೆ ಸೂಕ್ತ ಕ್ರಮ. ಸೊ 10ನೇ ತರಗತಿಯ ವಿದ್ಯಾರ್ಥಿ, ಒಬ್ಬ ವಿದ್ಯಾರ್ಥಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಮರುಬೋಧನೆ, ಪರಿಹಾರ ಬೋಧನೆ, ಪೂರಕ ಬೋಧನೆ ಮತ್ತು ಕ್ರಿಯಾ ಸಂಶೋಧನೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಎಸ್ ಆಪ್ಷನ್ ಬಿ ಪರಿಹಾರ ಬೋಧನೆ.